ಹಾಯ್, ನಮಸ್ತೆ ಎಲ್ರಿಗೂ, ಗುಡ್ ಮಾರ್ನಿಂಗ್. ಈಗ ಬೆಳಿಗ್ಗೆ ಅಂತಂದ್ಬಿಟ್ಟು ಮಾಡ್ತವ್ರೆ, ಹನ್ನೆರಡು ಗಂಟೆ ಆದರೂ ಏನೋ ಮಾಡ್ತವ್ರೆ, ಶುರು ಮಾಡ್ತವ್ರೆ. ನೋಡೋಣ, ಒಂದೊಂದೇ ಶುರು ಮಾಡ್ತವ್ರೆ. ಏನೋ ಸೋಂಪು ಕಾಳು ಹಾಕ್ದಂಗಿದೆ. ಹ್ಞೂ, ಯಾವುದೋ ಒಂದು ಹಾಕಿದ್ದಾರೆ. ಜೀರಿಗೆ, ಸೋಂಪು ಕಾಳು, ಚಕ್ಕೆ, ಒಂದೇ ಒಂದು ಲವಂಗ, ಗೋಡಂಬಿ, ಈರುಳ್ಳಿ. ಇಲ್ಲಿ ಏನೇನು ಬರ್ತಾವೋ ನೋಡೋಣ. ಮನೆಯಲ್ಲಿ ಇರೋವೆಲ್ಲ ಬೀಳ್ತವೆ ನಾವು ಒಳಗಡೆ. ಅದೇನು ಮಾಡ್ತಾರೋ ಗೊತ್ತಿಲ್ಲ, ಒಟ್ಟ ಒಟ್ಟ ಮಾಡ್ತಾಯಿದ್ದಾರೆ. ಬೆಳ್ಳುಳ್ಳಿ, ಶುಂಠಿ ಮಿಸ್ ಆಯ್ತಲ್ಲ, ಶುಂಠಿ ಕೊತ್ತಂಬರಿ ಎಲ್ಲ ನೋಡೋಣ ಮತ್ತೆ ಹಾಕ್ತಾರೇನೋ. ಹಾಂ, ಬಿತ್ತು ತಗೋರಿ ಶುಂಠಿ. ಬೆಳಗ್ಗೆ ಟಿಫನ್ ಅಂದ್ಬಿಟ್ಟು ಹನ್ನೆರಡು ಗಂಟೆವ್ರು ಮಾಡ್ತವ್ರೆ, ಅದು ಏನು ಮಾಡ್ತಾವ್ರೋ ನೋಡೋಣ ಇರಿ. ಅಬ್ಬಾ, ಸಾಕಾಯ್ತು. ಹ್ಞೂ, ಓಹೋ, ಆಯಿಲ್ ಒಳಗೆ ಫ್ರೈ ಟೊಮೊಟೊ. ಹ್ಞೂ, ಇನ್ನೊಂದು ಸ್ವಲ್ಪ ಹಾಕ್ಬಿಟ್ರೆ ಆ ಸೈಡ್ ಮಸಾಲೆ ಐಟಮೇ ರೆಡಿ ಆಗೋಯ್ತದಲ್ಲಪ್ಪ. ಒಣಮೆಣ್ಸಿನ್ಕಾಯಿ ಹಾಕಿದ್ದಾರೆ, ಕೊಬ್ಬರಿ ಅಲ್ಲ ಸಾಕ, ಬರೀ ತುಂಬಿಸ್ತಾನೆ ಅಲ್ಲ ಅವರಪ್ಪ ಅದ್ರ ಮೇಲೆ. ಹ್ಞೂ, ಓಹೋ, ಮಿಕ್ಸಿಗೆ ಹೊಟ್ಟೋಯ್ತು. ಧನಿಯಾ ಪುಡಿ, ಕೊತ್ತಂಬರಿ, ಮೆಣಸಿನ್ಕಾಯಿ ಯಾವುದು. ಓಹೋ, ಒಬ್ರದೇ ನೋಡೋಕ್ಕಾಯ್ತಲ್ಲ ಮನೆಯಲ್ಲಿ, ಇಬ್ಬರು ಬೇರೆ ನಿಂತ್ಕೊಂಡವ್ರು ಅಡುಗೆ ಮಾಡೋಕ್ಕೆ, ಸರಿ ಹೋಯ್ತು. ಸಾಸಿವೆ, ಮತ್ತೆ ಯಾಕೋ ಈರುಳ್ಳಿ ಹಾಕವ್ರೆ, ಏನು ಕತೆನೋ ಗೊತ್ತಿಲ್ಲ, ನೋಡೋಣ. ಆನಿಯನ್ನು, ಈರುಳ್ಳಿ. ಓಹೋ, ಮಗಳು ಬೇರೆ ಬಂದವಳೆ ಡೈಲಾಗ್ ಹೊಡಿಯೋಕ್ಕೆ. ಉಜ್ಜುತ್ತವ್ರೆ ಈರುಳ್ಳಿನ. ಏನು ಅಂತ ಕ್ಲಾರಿಟಿ ಇಲ್ಲ, ಟಿಫನ್ ಏನು ಏನು ಮಾಡ್ತವ್ರೆ ಅಂತ ನೋಡೋಣ. ಹ್ಞೂ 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 ಫೈನಲಿ ಸಿಲ್ವರ್ ಬಾಣ್ಲಿನ ಸೈಡ್ಗಿಟ್ವಪ್ಪ, ಯಾವುದೋ ಒಂದು ತರಿಸಿದ್ವಿ, ಅದರಲ್ಲೂ ಮೊಸರು. ಓಹೋ, ಮಶ್ರೂಮು. ಹಾಂ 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 ಹಾಂ, ಏನೋ ಮಶ್ರೂಮಲ್ಲಿ ಮಾಡ್ತವ್ರೆ. ಐದರ್ ಪಲಾವ್ ಇರುತ್ತೆ, ಇಲ್ಲ ಗ್ರೇವಿ ಇರುತ್ತೆ, ಇದಂತೂ confirm. First priority pulao, second priority gravy. ಹ್ಞೂ, ಮಶ್ರೂಮ್ ಹಾಕಿದ್ದಾರೆ, ಅರಿಶಿನ. ಹ್ಞೂ, ಫ್ರೈ ಆಗ್ತಾಯಿದೆ.
ಫ್ರೈ ಮಾಡೋವಾಗ ನೀಟಾಗಿ ಸ್ವಲ್ಪ ಅದರಲ್ಲಿರೋ ತೇವಾಂಶ ಹೋಗೋವರೆಗೂ ನಾವು ಫ್ರೈ ಮಾಡ್ಕೋಬೇಕು. ಒಂದು ಲೆವೆಲ್ಗೆ ಅಟ್ಟಾಗಿದ್ದು ಹಿಟ್ಟಾಗಬೇಕು, ಆವಾಗ ಫ್ರೈ ಆಗಿದೆ ಅಂತ. ಓಹೋ, ಮಸಾಲೆ ಬಿತ್ತು. ಆವಾಗಲೇ ಫ್ರೈ ಮಾಡಿದ್ವಲ್ಲ ಸರ್, ಇರೋ ಬರೋದೆಲ್ಲ ಹಾಕಿ ಆ ಮಿಕ್ಸಿನಲ್ಲಿ ಆಡಿಸಿರೋದು ಉಪ್ಪು ಇವಾಗ ಹಾಕಿದ್ದಾರೆ. ಓಹೋ, ಗ್ರೇವಿ ಹಾಕಿಟ್ವಲ್ಲ. ಹ್ಞೂ ಹಾಂ ಹಾಂ ಕನ್ಫರ್ಮ್ ಮಾಡಿಕೊಂಡು ಫೈವ್ ಸ್ಟಾರ್ ರೇಟಿಂಗ್ ಕೊಡಬೇಕಲ್ಲ ಸರ್. ಓಹೋ ಹೋ, ಇನ್ನೂ ಸ್ವಲ್ಪ ನೀರು ಹಾಕ್ಬಿಟ್ಟಿದ್ರೆ ಸರಿ ಹೋಗಿರೋದೇ, ಸಾಂಬಾರಾಗೋಗಿರೋದು. ಇವಾಗಲೂ ಸಾಂಬಾರು ಥರನೇ ಐತೆ. ಗಟ್ಟಿ ಮಾಡಿದ್ರೆ ಗ್ರೇವಿ, ಗಟ್ಟಿ ಆಗಲಿಲ್ಲ ಅಂದರೆ ಸಾಂಬಾರು. ಓ, ಬಿತ್ತು ತಗೋರಿ ಪ್ಲೇಟು, ಪ್ಲೇಟ್ ಒಳಗನ್ನ ಫೈವ್ ಸ್ಟಾರ್ ರೇಟಿಂಗು. ನೋಡಿ, ತಿಳ್ಕೊಳ್ಳಿ, ಕೇಳಿ, ಮಾಡ್ಕೊಳ್ಳಿ, ತಿನ್ನಿ. Please share and subscribe. ಹ್ಞೂ ಹ್ಞೂ ಇದು ಮಾತ್ರ ಫೈನಲಲ್ಲಿ ಕನ್ಫರ್ಮಾಗಿ ಮಾಡ್ತಾರೆ ಫೈವ್ ಸ್ಟಾರ್ ಅಕೌಂಟಬಿಲಿಟಿ. ಅಲ್ಲ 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 ಅಲ್ಲ, ಈ ಡಿಸೈನ್ ಮಾತ್ರ ಕಡಿಮೆನೇ ಇಲ್ಲ. ಓಹೋ, ಹಾಂ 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 ಹಾಂ, ಡ್ರ್ಯಾಗನ್ ಫ್ರೂಟು ಹಿಂಗೆ ಬಂದವ.